ಶ್ರೀ ಶ್ರೀನಿವಾಸ.
ಶ್ರೀ ಶ್ರೀನಿವಾಸ್.
ಊರು ಚಿಂತಾಮಣಿನಾ?
ಚಿಂತಾಮಣಿ.
ನಿಮ್ಗೆ ಏನಾದ್ರು ಬೇಸಿಗೆಗಾಲದ ಏನೋ ಸುಸ್ತು ಆಯಾಸ ಏನು ಇಲ್ವಾ?
ಏನಿಲ್ಲ, ಏನು ಏನು
B P sugar ಏಜು ಏಜು
ಮತ್ತೆ ಇದು ಏಜು, ನಿಮ್ದು ಏಜು ವಯಸ್ಸು?
ಅರವತ್ತು.
ಅರವತ್ತು.
ಅರವತ್ತಾ? ಸರಿ ಯಜಮಾನ್ರೆ, ಚೆಕ್ ಮಾಡ್ತೀನಿ.
ಹಾಂ, ಚೆಕ್ ಮಾಡಿ ಸರ್,
ಉಸಿರು ಸ್ವಲ್ಪ ಹೇಳ್ಕೊಳ್ರಿ, ಇನ್ನೂ ಸ್ವಲ್ಪ. ಹಾಂ, ನಿಧಾನ ಬಿಡಿ. ಇಲ್ಲ ಯಜಮಾನ್ರೆ, ನಿಮ್ಗೆ ಜ್ವರ ಗಿರ ಏನು ಬಂದಿಲ್ಲ ಈ ನಡುವೆ?
ಜೋರಾಗಿ ಜೋರಾಗಿ ಹೇಳ್ಕೊಳ್ರಿ.
ಇಲ್ಲ, ಯಾಕೋ ನನಗೆ ಯಾಕೋ ನೀವು ಶುಗರು ಏನೋ ಇದೆ ಇದೆ ಅನಿಸ್ತಾ ಇದೆ.
ಸ್ವಲ್ಪ ಹತ್ತು ಕಡೆಯಿಂದ ಹಿಂದೆ ಬೆನ್ ಚೆಕ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಶುಗರ್ ಇದೆ, ಶುಗರ್ ಇದೆ ಇವ್ರಿಗೆ, ಶುಗರ್ ಇದೆ.
ಏನು ಬರಿಬೇಕು ಸರ್? ಹಾಂ, ಬರಿತೀನಿ.
ಒಂದು ಕೆ ಜಿ ಸಕ್ಕರೆ ಬರೀರಿ.
ಹಾಂ,
ಶುಗರ್ ಇದೆ, ಒಂದು ಕೆ ಜಿ ಸಕ್ಕರೆ ಬರೀರಿ.
ಸಕ್ಕರೆ.
ಕೈ ಕೊಡಿ ಇಲ್ಲಿ. ಇಲ್ಲ ರೀ, ಬಿ ಪಿನೂ ಸ್ವಲ್ಪ ರೈಸ್ ಆಗ್ಬಿಟ್ಟಿದೆ.
ಹಾಂ, ಓಕೆ ಸರ್.
ಒಂದು ಕೆ ಜಿ ಉಪ್ಪು ಬರೀರಿ. ಬಿ ಪಿನೂ ಸ್ವಲ್ಪ ರೈಸ್ ಆಗ್ಬಿಟ್ಟಿದೆ.
ಹಾಂ ಸರ್,
ಒಂದು ಕೆ ಜಿ ಉಪ್ಪು ಬರೀರಿ. ಯಜಮಾನ್ರೆ, ಇಲ್ಲೇನಾದ್ರು ಪೇಯ್ನ್ ಆಗುತ್ತಾ? ಇಲ್ಲೇನು ನೋವು ನೋವು ಅಂತದ್ದು ಏನಾದ್ರು ಏನಿಲ್ವಾ? ಇಲ್ಲಿ ಬ್ಯಾಕು
ಏನು
ಮೂಳೆ ಆಗ್ಲಿ ನೋಡಿ ಸರ್.
ಇಲ್ಲ.
ಇರಿ ಇರಿ ಯಜಮಾನ್ರೆ, ಉಸಿರು ಸ್ವಲ್ಪ ಎಳ್ಕೊಳ್ರಿ. ಹಾಂ, ನಿಧಾನ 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 ಬಿಡಿ
ನಿಧಾನ ಹಿಂಗೆ ಎಳ್ಕೊಂಡು ನಿಧಾನ ಹಿಂಗೆ ಬಿಡಿ.
ಯಜಮಾನ್ರೆ. ಮೂಳೆ ಸುಮ್ದ್ಬಿಟ್ಟಿದೆ. ನೀವು ಮೂಳೆ ಸುಮ್ದ್ಬಿಟ್ಟಿದೆ.
ಹೋಗ್ಲಿ ಬಿಡ್ರಿ,
ಕಾಲು ಸೂಪು ಒಂದು ಕುಡೀರಿ, ನಾನು ಬರ್ಕೊಡ್ತೀನಿ ನಮ್ಮ ಹುಡುಗನ್ ಕೇಳ್ಬಿಟ್ಟು. ಕಾಲು ಸೂಪು ಒಂದು ಬರೀರಿ ಇವ್ರಿಗೆ, ನಲ್ಲಿ ಸೂಪು ಒಂದು ಬರೀರಿ.
ಕಾಲ್ಸು ಸರ್. ఏంದು ಸರ್, ಕುರಿದ ಇಲ್ಲ ಹಂದಿದ?
ಏನೋ ಬರೀ.
ಯಜಮಾನ್ರೆ, ನೀವು ಅಂದಿದ್ದು ಏನೋ ಮುಟ್ಟಲ್ಲಲ್ವ?
ಕಾಲು ಸೂಪು. ಏನೇನು ಕೋ ತಿಂತೀರಾ ನಾನ್ ವೆಜ್ಜಲ್ಲಿ ನೀವು?
ನಾನು ದೊಡ್ಡದು ಮಾತ್ರ ಎಲ್ಲ ತಿಂತೇನೆ.
ಇವೆಲ್ಲ ಊಟ ಆದ್ಮೇಲೆ ಬರ್ಕೊಡ್ತಾರೆ. ನಮ್ಮ ಸಾರ್ಗೆ ಹೇಳಿದ್ದೇನೆ, ಪೀಕು ತಿಂತೀರಲ್ವಾ?
ಹಂದಿ ತಿಂತೀರಲ್ವಾ? ಹಂದಿ ಮಾಂಸ ತಿಂತೀರಲ್ವಣ್ಣ? ಹಂದಿದು ಹೊರಗ್ಲಿರ್ತಾವಲ್ಲ, ಅದೇ ತಿನ್ನಿ ನುಂಗಿ ಚೆನ್ನಾಗಿರುತ್ತೆ, ಎಲ್ತ್ಗೆ ಒಳ್ಳೇದದು.
ಆ ವಾರ ಹೇಳ್ತೀನಿ,
ಹಂದಿದು ಹೊರಗ್ಲಿರ್ತಾವಲ್ಲ, ಅದೇ ತಿನ್ನಿ ನುಂಗಿ ಚೆನ್ನಾಗಿರುತ್ತೆ, ಎಲ್ತ್ಗೆ ಒಳ್ಳೇದದು.
ಆ ವಾರ ಹೇಳ್ತೀನಿ ಯಜಮಾನ್ರೆ, ನಿಮ್ಗೆ ಬರ್ಕೊಟ್ಟಿದ್ದೇನೆ, ಏನು ಭಯ ಬೀಳ್ಬೇಡ್ರಿ, ಎಲ್ಲ ಚೆನ್ನಾಗಿದೆ. ಮೂಳೆ ಸ್ವಲ್ಪ ಸ್ಕ್ರ್ಯಾಚ್ ಬಿಟ್ಬಿಟ್ಟಿದೆ.
ಅಲ್ಲ, ಅಯ್ಯೋ ಪ್ರಣವ ಪ್ರಣವ ಅದು ದಿಗ್ಲಾಕ ನನಗೆ.
ಇರಿ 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 ಒಂದು ನಿಮಿಷ,
ಅಲ್ಲ, ಅಯ್ಯೋ ಪ್ರಣವ ಪ್ರಣವ ಅದು ದಿಗ್ಲಾಕ.
ಹಂಗ ಸ್ಕ್ರ್ಯಾಚ್ ಬಿಟ್ಬಿಟ್ಟಿದೆ. ಇರಿ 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 ಒಂದು ನಿಮಿಷ. ಅಲ್ಲ, ಹಂಗಲ್ಲ ಹಂಗಲ್ಲ, ಮೂಳೆ ನಿಮ್ಗೆ ಸುಮ್ದ್ಬಿಟ್ಟಿದೆ. ಬಿಲ್ಡಿಂಗ್ ಒಂದು ಹಾಕ್ಸ್ಬೇಕು, ಟಾಕ್ ಹಾಕ್ಸ್ಬೇಕು. ನಮ್ಮ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬಿಲ್ಡಿಂಗ್ ಒಂದು ಹಾಕ್ಸ್ಬೇಕು, ಟಾಕ್ ಹಾಕ್ಸ್ಬೇಕು. ನಮ್ಮ ಹುಡುಗನ್ ಕೇಳಿ ಹುಡುಗನ್ ಕೇಳಿ ಕಳಿಸ್ತೀನಿ ನಾನು. ನಮ್ಮ ಹಾಸ್ಪಿಟ್ಲ್ ಹತ್ರ ಇದ್ದಾನೆ ಹುಡುಗನು, ಹಾಕಿ ಕಳಿಸ್ತೀನಿ. ಒಂದು ಟಾಕ್ ಹಾಕ್ತಾರೆ.
ನಾನೇನು ನನಗೇನು ಬೇಡ, ನನಗೆ ಹಾಸ್ಪಿಟಲ್ ಅಯ್ಯೋ ಅಲ್ಲರೇ, ನಾನು ಹೇಳೋದು ಕೇಳ್ರಿ.
ಇಲ್ಲ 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 ಹೇಳಿದ್ದೀನಿ. ನಮ್ಮ ಫೌಂಡೇಶನ್ ಅಲ್ಲಿದೆ, ಅಲ್ಲಿ ಸ್ಟೇಡಿಯಂ ಅಲ್ಲಿ ಹಾಕೊಂಡಿದ್ದೀರಿ.
ನನಗೆ ಹಾಸ್ಪಿಟಲ್ ತೋರಿಸ್ತಾರೆ ಫ್ರೀಯಾಗಿ ಇಲ್ಲಿ.
ಹಾಂ ಹಾಂ ಹಾಂ.
ಒಂದ್ಸಲ
ನಾವು ಫ್ರೀಯಾಗೆ ಅಣ್ಣ ಇವಾಗ
ನಾನು ಮುಂಸಲ ಕ್ಲಿಯರ್ ಮಾಡೋವನ್ನೇ.
ಸರ್. ಇವಾಗ ಏನಾದ್ರು ಎಮರ್ಜೆನ್ಸಿ ಇದೆಯಾ?
ಇವಾಗ ನಿಮ್ಗೆ ಎಷ್ಟು ಏಜು?
ಕರ್ಸ್ಲಾ ಆಂಬುಲೆನ್ಸ್?
ಎಮರ್ಜೆನ್ಸಿ ನಮ್ಮ ಹುಡುಗನ್ನ ಕರ್ಸಿ ಕರ್ಸಿ ಬೇಗನೆ ಕರ್ಸಿ.
ಕರ್ಸ್ಲಾ? ಅಲ್ಲಲ್ಲ, ಇವಾಗ ಎಮರ್ಜೆನ್ಸಿ ಇದ್ರೆ ಹೇಳ್ರಿ.
ಯಾರು ಬೇಡ್ರಿ, ನಾನು ಹೇಳ್ತಾ ಇರಲಿ,
ಇರೋಣ, ಏ ಕರ್ಸ್ಬಿಡ್ತೀರ ಆಂಬುಲೆನ್ಸ್ನ?
ಇಲ್ಲ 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 ಇಲ್ಲ, ಕರ್ಸ್ತೀರಿ ಎತ್ತಾಗ ಮಾತಾಡಿ ಬಿಡಿ. ಆಂಬುಲೆನ್ಸ್ ಫೋನ್ ಹಾಕಿ.
ಸುಮ್ಮನೆ ಇರ್ರಿ.
ಇರಿ ಯಜಮಾನ್ರೆ, ನಿಮ್ಗೆ ಶುಗರ್ ಆಯ್ತು ಏನಾದ್ರು ಇದೆ?
ಇರಿ ಯಜಮಾನ್ರೇ, ನಿಮ್ಗೆ ಗೊತ್ತಾಗ ಸರ್.
ಇಲ್ಲ ಹೋಗ್ರಿ.
ಇವಾಗ ಏನು ಎಮರ್ಜೆನ್ಸಿ ಇದೆಯಾ ಇವ್ರದ್ದು?
ಇಲ್ಲ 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 ಯಜಮಾನ್ರೆ,
ನಾನು ಮುನ್ಸಲ ಕೆಲಸ ಮಾಡೋ ಹೋಗ, ಸುಮ್ಮನೆ ಆಗ್ತಲ್ಲ.
ಅಲ್ಲ ಅಣ್ಣ.
ಇಲ್ಲ ಯಜಮಾನ್ರೆ, ಆಯ್ತು ನಿಮ್ಗೆ.
ಕ್ಯಾಂಪ್ ಒಂದು ಸ್ಟಾರ್ಟ್ ಆಗಿದೆ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಡಾಕ್ಟ್ರು
ಏನಾದರೂ ಹೆಲ್ತ್ ಇಶ್ಯೂ ಏನಾನ ಇದೆಯಾ? ಹೆಲ್ತ್ ಇಶ್ಯೂ ಏನಾನ ಇದೆಯಾ?
ಇಲ್ಲ ಇಲ್ಲ, ಶುಗರ್ ಆಯ್ತಾ?
ಶುಗರ್ ಆಯ್ತಾ?
ಸರಿ ಚೆಕ್ ಮಾಡ್ತಾರೆ. ಉಸಿರು ಸ್ವಲ್ಪ ಗಟ್ಟಿಯಾಗಿ ಎಳೀರಿ, ಇನ್ನೂ ಇನ್ನೂ ಗಟ್ಟಿಯಾಗಿ.
ಹಾಂ, ಹೇಳ್ಕೊ, ಜೋರಾಗಿ ಹೇಳ್ಕೊ.
ಇವ್ರಕ ಸ್ವಲ್ಪ ಬಿ ಪಿ ಕಂತ ಸ್ವಲ್ಪ ಐತಲ್ಲ, ಹಾಂ,
ಸ್ವಲ್ಪ ಆಯ್ತು ಆಯ್ತು.
ಟ್ಯಾಬ್ಲೆಟ್.
ಇದು ಟ್ಯಾಬ್ಲೆಟ್ಸ್ ಬೇಡ.
ಹ್ಞೂ
ಇದು ಏನು ಅಕ್ಕಿ ಹಿಟ್ಟು ಒಂದು ಕೆ ಜಿ ಬರೀ, ಏನು ಅಕ್ಕಿ ಹಿಟ್ಟು ಒಂದು ಕೆ ಜಿ ಬರೀ. ನಿಮ್ಮ ಹೆಸರು?
ಶಬ್ಬೀರ್ ಶಬ್ಬೀರ್ ಶಬ್ಬೀರ್
ಶಬ್ದೀರ್ ಅಂತನಾ? ವಯಸ್ಸು?
ಇಪ್ಪ ಐವತ್ತು ನಾಲ್ಕು.
ಉಸಿರು ಜೋರಾಗಿ ಅಂತ ಹೇಳ್ಕೊಳ್ಳಿ. ಹಾಂ, ಸ್ವಲ್ಪ ಸ್ವಲ್ಪ ಕೈ ಕಾಲು ಏನೋ ಸುಸ್ತು ಇದೆಯಾ?
ಹಾಂ ಹಾಂ ಹಾಂ
ಕೈ ಕಾಲು ಸುಸ್ತಿದೆಯಾ? ಇವ್ರಿಗೆ
ರಾಗಿ ಹಿಟ್ಟು,
ಹಾಂ
ರಾಗಿ ಹಿಟ್ಟು, ರಾಗಿ ಗಂಜಿ ಎಲ್ಲ ಕುಡೀರಿ.
ರಾಗಿ ಹಿಟ್ಟು ಐದು ಐದು ಕೆ ಜಿ ಡೈಲಿ ಒಂದೊಂದು ಗ್ಲಾಸು ರಾಗಿ ಗಂಜಿ ಕುಡಿಬೇಕು ನೀವು.
ಹ್ಞೂ ಅದೇ ಮುದ್ದೆ ತಿಂತೀನಿ ಬೆಳಗ್ಗೆ.
ಇಲ್ಲ ಅಂದರೆ ಸ್ವಲ್ಪ ಇಲ್ಲ, ರಾಗಿ ಗಂಜಿ ಕುಡೀರಿ,
ಅಲ್ಲ ಅಲ್ಲ, ರಾಗಿ ಗಂಜಿ ಕುಡೀರಿ.
ಗಂಜಿ ಕುಡಿಬೇಕಾ?
ಹಾಂ
ಗಂಜಿ ಕುಡಿಬೇಕು ಬೆಳಗ್ಗೆ ಒಂದೊಂದು ಲೋಟ.
ಹಾಂ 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 ಹಾಂ
ಆಮೇಲೆ ಇದು ಉದ್ದಿನ ಬೇಳೆ ಒಂದು ಕೆ ಜಿ ಹಾಕಿ.
ಬರೀ ಇಂಥದೆಯಾ?
ಶುಗರ್ ಇದೆಯಾ?
ಹ್ಞೂ ಆಯ್ತು.
ಒಂದು ಕೆ ಜಿ ಸಕ್ಕರೆ ಕಡಿಮೆ ಮಾಡಿ, ಒಂದು ಕಾಲು ಕೆ ಜಿ ಹಾಕಿ ಸಾಕು.
ಹ್ಞೂ ಸಕ್ಕರೆ ಹಾಕಿಲ್ಲ ಸರ್,
ಒಂದು ಕಾಲು ಕೆ ಜಿ ಹಾಕಿ, ಒಂದು ಕೆ ಜಿ ಬೇಡ, ಕಾಲು ಕೆ ಜಿ ಸಕ್ಕರೆ ಕೊಡಿ. ಆ ಬ್ರೂ ಕಾಫಿ ಪುಡಿ ಒಂದು ಪ್ಯಾಕೆಟ್ ಹಾಕಿ. ಡೈಲಿ ಕಾಫಿ ಕುಡಿಬೇಕು ನೀವು, ಟೀ ಕುಡಿಬಾರ್ದು.
ಟೀ ಇದು ಕಾಫಿದು ಇದು ಇಲ್ಲ ನಿಮಗೆ ಟೀ?
ಇಲ್ವಾ?
ಹಾಂ, ಹಾಲು ಕುಡಿಯಲ್ಲ.
ಹಾಲು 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 ಕುಡಿಯಲ್ಲ? ಏನು ಡ್ರಿಂಕ್ಸ್ ಮಾಡ್ತೀರಾ?
ಹಾಂ, ಇಲ್ಲ ಇಲ್ಲ, ಮಾಡಲ್ಲ. ಸ್ಮೋಕ್ ಮಾಡ್ತೀನಿ.
ಸ್ಮೋಕ್ ಮಾಡ್ತೀರಾ?
ಕಮ್ಮಿ ಮಾಡ್ಕೊಳ್ಳಿ ಸ್ವಲ್ಪ, ಸರಿಯಾಗಿ ಚೆಕ್ ಮಾಡಿ ಸರ್.
ಹಾಂ, ಜೋರಾಗಿ ಹೇಳ್ಕೊ. ಹಾಂ, ಸ್ವಲ್ಪ ಈ ಕಡೆದು ಈ ಕಡೆ ಚೆನ್ನಾಗಿದೆ, ಹಾರ್ಟ್ ಚೆನ್ನಾಗಿದೆ.
ಹ್ಞೂ
ಈ ಕಡೆ ಸ್ವಲ್ಪ ಇದು ಲಿವರ್ ಏನೋ ಸ್ವಲ್ಪ ಇದ್ದಿದ್ದಂಗೆ ಐತೆ ಅವ್ರಿಗೆ.
ಹ್ಞೂ
ಇದು ಒಂದು ಡೈಲಿ ಒಂದು ಮೂರು ದಿನಕ್ಕೂ ಒಂದೊಂದ್ಸಲಿ ಚಿಕನ್ ತಗೊಳ್ಳಿ.
ಚಿಕನ್ನು ಚಿಕನ್
ಚಿಕನ್ ಲಿವರೇ ತಿನ್ಬೇಕು ನೀವು,
Chicken liver chicken liver ತಿಂದರೆ ನಿಮ್ಮ ಲಿವರ್ ಏನಾದರೂ ಡ್ಯಾಮೇಜ್ ಆಗಿದ್ರೆ ಅದು ಕವರ್ ಮಾಡಿಬಿಡುತ್ತೆ,
chicken ಲಿವರೇ ಚಿಕನ್ ಲಿವರೇ ತಿನ್ಬೇಕು ನೀವು, ಆಯಿತಾ?
ಸರೋಗ್ಬಿಡುತ್ತೆ.
ಯಾವಾಗಾದ್ರೂ ಫ್ರೈ ಮಾಡಿಸ್ಕೊಳ್ಳಿ, ವಾರಕ್ಕೆ ಒಂದು ಟೈಮು ಡ್ರೈ ಫ್ರೈ ಮಾಡಿಸ್ಕೊಳ್ಳಿ, ಸರಿನಾ?
ಹಾಂ,
ಇನ್ನೇನಾದರೂ ಬೇರೆ ಏನಾದರೂ ಆಸ್ಮಾ ಗಿಸ್ಮಾ, ಹಾಂ, ತಲೆನೋವು, ಕೈ ಕಾಲು ನೋವು, ತಲೆನೋವು ಬರುತ್ತಾ?
ಏನಿಲ್ಲ ಏನಿಲ್ಲ. ತಲೆನೋವು ಬರುತ್ತೆ. ಹಾಂ ಹಾಂ ತಿಂಗಳಿಗೆ ಒಂದ್ಸಲಿನೂ ಬರುತ್ತೆ.
ಹೌದಾ?
ಹಾಂ, ಸ್ನಾನ ಮಾಡಿ ಇರ್ತೀವಲ್ಲ ನಾವು, ಆವಾಗ ಬರುತ್ತೆ, ಬಂದ್ಬಿಡುತ್ತೆ.
ಹಾಂ ಹಾಂ
ಇಲ್ಲಿ ಇಲ್ಲಿ ಇಲ್ಲಿ
ಹಾಂ ಇರು ಇರು, ಚೆಕ್ ಮಾಡ್ತೀನಿ ನಾನು ಡಾಕ್ಟ್ರು.
ಹಾಂ, ಅಲ್ಲೇ ಅಲ್ಲೇ ಬರುತ್ತೆ.
ಹಾಂ, ಇಲ್ಲೇನಾ?
ಹಾಂ, ಆ ಕಡೆ ಇಲ್ಲ.
ಈ ಕಡೆ ಈ ಕಡೆ ಇಲ್ಲ.
ಹಾಂ,
ಹ್ಞೂ, ಇಲ್ಲ ಇಲ್ಲ, ಇದು ಸ್ವಲ್ಪ ನರ ಒಳಗಡೆ ಗಂಟು ಹಾಕೊಂಡ್ಬಿಟ್ಟಿರುತ್ತೆ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಅದ್ರಿಗೆ ಒಂದು ಇದು ಔಷಧಿ ಕೊಡ್ತೀನಿ.
ತಲೆ ಮಾಂಸ ತಿಂತೀರಾ?
ತಲೆ ಮಾಂಸ ಇಲ್ಲ, ಕಾಲು ಸೂಪ್ ಕೊಡ್ಬೇಕು ಅವ್ರಿಗೆ.
ಕಾಲು ಸೊಪ್ಪು ತಲೆ ಮಾಂಸ ಕುರಿದು.
ಯಾವ ಕಾಲು ಸೊಪ್ಪು?
ಇದು ಮಟ ಕುರಿದು.
ಹಾಂ,
ಹಾಂ, ಈ
ಉರಿದಾ?
ನೀವು ಏನು ಬೀಫ್ ತಿಂತೀರಾ?
ಬೀಪ್ ಏನಂತ ತಿಂತೀರಾ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಕುರಿದು ಕುರಿದು ಹಾಕಿ. ಕುರಿದು ಕಾಲು ಸೂಪು ವಾರಕ್ಕೆ ಎರಡು ಟೈಮ್ ತಗೊಬೇಕು ನೀವು.
ಹ್ಞೂ
ಯಾಕಂದ್ರೆ ಆ ನರಗಳು ಪ್ರೆಜರ್ ಇದೆ. ಕಾಲು ಸೂಪ್ ಎರಡು ಕೆ ಜಿ ಹಾಕ್ಬೇಕು, ಕಾಲು ಸೂಪ್ ಎರಡು ಕೆ ಜಿ ಹಾಕ್ಬೇಕು.
ಎರಡು ಟೈಮ್ ಎರಡು ಟೈಮ್.
ಹಾಂ, ಎರಡು ಹಾಂ ಎರಡು ಟೈಮು. ಬೇರೆ ಇನ್ನೇನಾದರೂ ಕೈ ಕಾಲು ಎಲ್ಲನೂ?
ಏನಿಲ್ವ ಅಣ್ಣ?
ಇಲ್ಲ ಇಲ್ಲ.
ಒಂದು ನಿಮಿಷ.
ಇಲ್ಲಿ ಕ್ಯಾಂಪ್ ಇದೆ, ಏನಾದರೂ ಇಲ್ಲಿ ಮೆಡಿಸನ್ ಕೊಡ್ತೀವಿ.
ಎಲ್ಲಿ ಎಲ್ಲಿ?
ಇಲ್ಲಿ ಇಲ್ಲಿ ಹೋಗಿ, ಇಲ್ಲಿ ಕ್ಯಾನ್ಸರ್ ಇದೆ ಒಳಗಡೆ.
ಏ ಹೊಟ್ಟೆ ಹೊಟ್ಟೆ ಏನಾದರೂ ಸ್ವಲ್ಪ? ಹಾಂ, ಇದು ಇಲ್ಲ, ಹೊಟ್ಟೆ ಸ್ವಲ್ಪ ಇದಾಗಿದೆ ಅವ್ರಿಗೆ. ಹೊಟ್ಟೆಗೆ ಒಂದು ಇದು ಕೊಟ್ಬಿಡಿ. ಏನು ಹೇಳಿ,
ಏನು ಹೇಳಿ?
ಏನಪ್ಪ ಅದು, ಇದು ಜಂಗಿರಿ ಬೇಡ, ಜಂಗಿರಿ ಬೇಡ. ಡೈಲಿ ಒಂದು
ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್.
ಆ ಗುಲಾಬ್ ಜಾಮೂನು ಎರಡು ಕೆ ಜಿ ಎರಡು ಕೆ ಜಿ ಹಾಕಿ ಎಲ್ಲ ಡೈಲಿ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಅದು ಹೊಟ್ಟೆ ಸ್ವಲ್ಪ ಕಳ್ಳುಗಳು ಇದಾಗಿರುತ್ತೆ, ಅದು ಕ್ಲೀನ್ ಮಾಡುತ್ತೆ
ಹ್ಞೂ
ಇದು ಇಲ್ಲಿ ಫೀಲ್ಡಲ್ಲಿ ತೋರಿಸಿ, ನಮ್ಮೂರು ಇದ್ದಾರೆ, ನಮ್ಮ
ಗುಲಾಬ್ ಜಾಮೂನು.
ಹಾಂ
ಮೇಲೆ ಹೇಳಿ. ಇಲ್ಲಿ ಡಾಕ್ಟರ್ ಮೈಕಲ್ ಜಾಕ್ಸನ್ ಇವರು.
ಫೀಲ್ಡ್ಗೆ ಹೋಗಿ
ಯಾವ ಫೈಲ್ ಯಾವ ಯಾವ ಫೈಲು?
ಇಲ್ಲಿ ಝಾನ್ಸಿ ಫೀಲ್ಡು
ಇಲ್ಲಿ ಈ ಕಡೆ ಸ್ಟೇಡಿಯಂ ಇದೆಯಲ್ಲ, ಆ
ಹಾಂ ಹಾಂ ಹಾಂ
ಆ ಕಡೆ ಪಾಲಿಟೆಕ್ನಿಕ್ ಫೀಲ್ಡ್ ಇದೆ ನೋಡಿ, ಅಲ್ಲಿ ಕ್ಯಾಂಪ್ ಹಾಕಿದ್ದಾರೆ.
ಸ್ಟೇಡಿಯಂಗಿಂತ ಆ ಕಡೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆಯಲ್ಲ, ಅಂಬೇಡ್ಕರ್, ಅಲ್ಲಿ ಹೋಗಿ ಅಲ್ಲಿ ನಾವು ಕೊಟ್ಟಿರ್ತೀವಿ ಚೀಟಿ ತೋರಿಸಿ
ಹಾಂ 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 ಹಾಂ
ಈ ಚೀಟಿಗೆ ತೋರಿಸಿದ್ರೆ ಅವ್ರು ಅಲ್ಲಿ ಕಿಟ್ ಇಟ್ಕೊಂಡಿರ್ತಾರೆ.
ಅಲ್ಲಿ. ಹಾಂ,
ನಮ್ಮ ಮೇಲೆ ಹೇಳಿ Michael Jackson sir ತೋರಿಸಿದ್ದು.
Michael Jackson ಅಂತ
ಹಾಂ ಆಯ್ತು.
ಹಾಂ
ಡಾಕ್ಟರ್ ಹೆಸರು. ಹಾಂ
ಹಾಂ, ಇವೆಲ್ಲ ಅವರೇ ಕೊಡ್ತಾರೆ.
ತಗೋಣ.
ಹಾಂ, ಅವರೇ ಕೊಡ್ತಾರೆ, ಹುಷಾರಾಗಿ
ಹಾಂ, ಅವರೇ ಕೊಡ್ತಾರೆ. ಅಂದರೆ ಹುಷಾರಾಗಿ ಇಟ್ಕೊಳ್ಳಿ. ಇದು
ಇದು ದುಡ್ಡು ದುಡ್ಡು ಕೊಡ್ಬೇಕಾ ಅವ್ರಿಗೆ?
ಇಟ್ಕೊಳ್ಳಿ. ಇಲ್ಲ ಇಲ್ಲ, ಫ್ರೀ ನಮ್ಮ ಕಡೆಯಿಂದ, ನಮ್ಮ ಮೈಕಲ್ ಜಾಕ್ಸನ್ ಡಾಕ್ಟ್ರು ಅಂತೇಳಿ
ಏನಿಲ್ಲ, ಫ್ರೀ ಫ್ರೀ ಕ್ಯಾಂಪು.
ಹ್ಞೂ ಹ್ಞೂ ನಿಮ್ಮ ಹೆಸರು ಬರ್ದಾಕಿ ಬರ್ದಿದ್ದೀರಾ?
ಕೊಡ್ತಾರೆ. ಅಲ್ಲ ಬರ್ದಿದ್ದೀನಿ.
ಯಾವ ಊರು ಸರ್ ನಿಮ್ಮದು? ಇದೇ ಊರು?
ನಮ್ಮದು ಈ ಕಡೆ ಹೊಸಕೋಟೆ, ನಮ್ಗೆ ಈ ಕಡೆ ಸಾರ್ವಜನಿಕರಿಗೆ ಇದು ಮಾಡೋಕ್ಕೆ ಇದು ಕೊಟ್ಟಿದ್ದಾರೆ.
ಹಾಂ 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 ಹಾಂ
ತೋರಿಸ್ಬೇಕು ನೀವು, ಅಲ್ಲಿ ಇಟ್ಕೊಂಡಿರ್ತಾರೆ, ಮತ್ತೆ ಮಿಸ್ ಮಾಡ್ಬೇಡಿ, ವೇಸ್ಟ್ ಆಗಿಬಿಡುತ್ತೆ.
ನೀವು ತೋರಿಸಿದ್ರೆ ಅವ್ರು ನಿಮ್ಗೆಲ್ಲ ಕೊಡ್ತಾರೆ.
ಹಾಂ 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 ಆಯ್ತು ಆಯ್ತು ಸರ್.
ಹಾಂ ಸರಿ,
ಸರಿ ಸರಿ, ಓಕೆ
ಹಾಂ ಆಯ್ತು ಆಯ್ತು.
ಹುಷಾರಣ್ಣ.
ಸರ್, ಓಕೆ.
ನಿಮ್ಮ ಹೆಸರು ಕುಮ್ಮಣ್ಣನಾ?
ಉಮ್ಮಣ್ಣ ಉಮ್ಮಣ್ಣ ಉಮ್ಮಣ್ಣ.
ಕುಮ್ಮಣ್ಣ ಕುಮ್ಮಣ್ಣ.
ಹಾಂ,
ಯಜಮಾನ್ರ ವಯಸ್ಸು
ಅರವತ್ತ್ಮೂರು.
ಅರವತ್ತ್ಮೂರು. ಬಾ ಬಾ ಬಾ, ಗ್ರೇಟು
ಏನ ಆಗ್ತೈತಾ? ಏನ ಆಗ್ತೈತಾ?
ಏನಾಗಲ್ಲ ರೀ.
ಸರ್.
ಉಸಿರು ಹೇಳ್ಕೊ.
ಹಿಂದೆ ಹಿಂದೆ ಚೆಕ್ ಮಾಡಿ ಸರ್. ಸರ್, ಯಾವ ಯಾವುದಾದ್ರು ಏನೋ ಸೈಡ್ ಎಫೆಕ್ಟ್ಸ್ ಏನಾದ್ರು ಇದೆಯಾ?
ಇದು ಲಿವರ್ ಎರಡು ಹಾಕು ಟ್ಯಾಬ್ಲೆಟ್, ಲಿವರ್ ಎರಡು ಹಾಕು ಟ್ಯಾಬ್ಲೆಟ್.
ಹಾಂ.
ಬ್ಲೀಚಿಂಗ್ ಎರಡು, ಬ್ಲೀಚಿಂಗ್ ಎರಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹಾಂ, ವಿಮಲ್ ಸೊಪ್ಪು ಎರಡು. ಜೊತೆ ಕಿವಿ ಕರೆಕ್ಟಾಗಿ ಕೇಳಿಸುತ್ತಾ?
ಕೇಳ್ಸತ್ ಬಿಡ್ರಿ.
ಸಕ್ಕರೆ ಒಂದ್ ಎರಡು ಕೆ ಜಿ.
ಹಾ.
ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಕೆ ಜಿ. ಇಟ್ಕೊತ ಬೀಡಿ ಎಲ್ಲ ಹೊಡಿತೀರಲ್ಲ, ಅದಕ್ಕೆ ಏನಾನ ಎಫೆಕ್ಟ್ ಇರ್ತೈತೆ ಒಂದ್ ನಿಮಿಷ.
ಬರೀ ಯಾವ್ದಿಲ್ಲ.
ಆಗೋದು ಇರ್ತದ. ಕೇಳಿಸ್ತೈತಾ?
ಹಾ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅಲ್ಲಿ ಕ್ಯಾಮ್ರಾ ಐತ್ ಅಲ್ಲಿ, ಹ್ಯಾಂಗ್ ಮಾಡಿದ್ ಇಷ್ಟೊತ್ತು? ಹಾಯ್ ಹೇಳಲ್ದೆ.
No, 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 no.